ಮಳೆಗಾಲ ಮುಗಿದಿರುವ ಹಿನ್ನೆಲೆ ಜಿಲ್ಲೆಯ ಲೋಕೋಪಯೋಗಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವ್ಯಾಪ್ತಿಯ ರಸ್ತೆ ಕಾಮಗಾರಿಯಿಂದ ಕೂಡಲೇ ಕೈಗೊಳ್ಳುವಂತೆ ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಸ್ಪಷ್ಟ ನಿರ್ದೇಶನ ನೀಡಿದ್ದಾರೆ. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಸಕ್ತ ಸಾಲಿನ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ 20 ಅಂಶಗಳ ಕಾರ್ಯಕ್ರಮ ಸೇರಿದಂತೆ ಶನಿವಾರ ನಡೆದ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕೊಡಗು ಜಿಲ್ಲೆಯಲ್ಲಿ ಸಿವಿಲ್ ಕಾಮಗಾರಿಗಳನ್ನು ಕೈಗೊಳ್ಳಲು November, December, January, February, March ಈ 5 ತಿಂಗಳು ಸೂಕ್ತವಾಗಿದ್ದು, ಈ ಹಿನ್ನೆಲೆ ಮಳೆಹಾನಿ ಕಾಮಗಾರಿಗಳು ಸೇರಿದಂತೆ ರಸ್ತೆ ಕಾಮಗಾರಿಗಳನ್ನು ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವರು ತಾಕೀತು ಮಾಡಿದರು. ಮುಖ್ಯಮಂತ್ರಿ ಅವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಮಾತನಾಡಿ, ವಿರಾಜಪೇಟೆ ಮಡಿಕೇರಿ ಮಾರ್ಗದ ರಸ್ತೆಯ ಗುಂಡಿ ಮುಚ್ಚುವ ಕಾರ್ಯವನ್ನು ಕೂಡಲೇ ಕೈಗೊಳ್ಳಬೇಕೆಂದರು. ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರಗೌಡ, ವಿಧಾನ ಪರಿಷತ್ನ ಸದಸ್ಯ ಸುಜಾ ಕುಶಾಲಪ್ಪ, ಜಿಲ್ಲಾಧಿಕಾರಿ ವೆಂಕಟರಾಜ ಮತ್ತಿತರ ಅಧಿಕಾರಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಪ್ರಗತಿ ಪರಿಶೀಲನೆ ಆಯೋಜಿಸಲಾಗಿದೆ. ಶ್ರೀ ಆರೋಗ್ಯ ಜಿಲ್ಲಾ ಮಟ್ಟದ ಕೆಡಿಪಿ ಮಾನ್ಯ ಜಿಲ್ಲಾಧಿಕಾರಿಗಳು, ಕೊಡಗು ಇಲಾಖೆ, ಮಡಿಕೇರಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರ್ತೇನೆ.
ಅದು ಅಬ್ಜೆಕ್ಷನ್ ಮಾಡ್ಕೊಂಡು ಮಾಡಿಲ್ಲ. ಸುಮಾರು ಜನರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾವೊಂದು ಪಾರದರ್ಶಕವಾಗಿ ಲಾಟ್ರಿ ಮುಖಾಂತರ ಅದು ಯಾರ್ಯಾರು ಅರ್ಹತೆ ಇತ್ತು ಆವಾಗ ಪಟ್ಟಿ ಫ್ರೀಸ್ ಆಗ್ಬಿಟ್ಟಿದೆ ಸರ್. ಸುಮಾರು ಜನರಿಗೆ ಕೊಟ್ಟಾಗಿದೆ. ಈಗ ಯಾರ್ಯಾರಿಗೆ ಸಿಕ್ಕಿಲ್ಲ.
ಪ್ರಕಾರ ಇದು ಎಲ್ಲ ಪಟ್ಟಿ ಎಲ್ಲ ರೆಡಿ ಆಗಿದೆ. ಈಗ ಏನು ಅಪ್ಲಿಕೇಶನ್ ಮಾಡಕ್ಕೆ ಅವಶ್ಯಕತೆ ಇರುವುದಿಲ್ಲ. ಅದು ಫ್ರೀಸ್ ಆಗಿದೆ ಆಲ್ರೆಡಿ. ಅದು ಪಟ್ಟಿ ರೆಡಿ ಮಾಡಕ್ಕೆ ಕೆಲಸ 2018-19 ನಲ್ಲಿನೇ ಆಗಿದೆ. So just because we didn't have houses and ಇದು ಹ್ಯಾಂಡ್ ಓವರ್ ಇನ್ನು ಆವಾಗ ಆಗಲಿಲ್ಲ, that is why it was pending.
ಮೊನ್ನೆ ನಾವು ಬೆಂಗಳೂರಿಗೆ ಹೋದಾಗ ಇಒಗೆ ನಾನು ಒಂದು ಇಒಗೆ ಸಿಇಒಗೆ ಹೇಳಿದ್ದೀನಿ. RGLCL ಇಂದ ಅವರು ಪ್ರಪೋಸಲ್ ರೆಡಿ ಮಾಡ್ತೀನಿ ಅಂತ ಒಪ್ಕೊಂಡವ್ರೆ ಸರ್. ಒಂದು 5 ಕ್ರೋರ್ಸ್ ಏನೋ ಬೇಕಾಗ್ಬೋದು ಸರ್. ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಅಂಜುಮ್ ಪರ್ವೇಜ್ ಅವರು, ಇವರು ಸೆಕ್ರೆಟರಿ ಒಪ್ಕೊಂಡವ್ರೆ ಸರ್. ಅದನ್ನ just communication is needed. Paramesh, ನಮಸ್ತೆ ಸರ್. ಅದೊಂಚೂರು ಕಮ್ಯುನಿಕೇಶನ್, ಅದು ಲಿಖಿತ ಮುಖಾಂತರ ಒಂದು ಕಮ್ಯುನಿಕೇಶನ್ ಮಾಡ್ಬಿಡಿ.
ಮನೆ ಕಟ್ಟೋದು ಈಗ ಅವರು ಪೂರ್ತಿ ಆಗ್ತಿದೆ ಸರ್. ಈಗ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಅದು ಅವರು ಹ್ಯಾಂಡ್ ಓವರ್ ಮಾಡ್ತಾರೆ. ಎಲ್ಲರಿಗೆ ಮನೆ ಹಂಚಿಕೆ ಮಾಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗುತ್ತೆ ಸರ್. ಯಾಕಂದ್ರೆ ಪಂಚಾಯತಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ. ಆಲ್ರೆಡಿ ಜಂಬೂರಿಯಲ್ಲಿ ಇದು ಮನೆಗಳು ಇದಾವೆ, 300, 380 ಮನೆಗಳು ಇದಾವೆ ಸರ್. ಅದರಲ್ಲಿ ಇದು sewage treatment plant ಒಂದು ಪ್ರಾಬ್ಲಮ್. ಅದಕ್ಕೆ ಎಲ್ಲ ಮಾಡಿ ಸಕಿಂಗ್ ಮಷೀನ್ ಎಲ್ಲ ನಾವು ಮೇಂಟೆನೆನ್ಸ್ ಮಾಡ್ತಾ ಇದ್ವಿ. ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಮಾನ್ಯ ಶಾಸಕರು ಹೇಳಿದ್ರೆ ಅದು ಪಂಚಾಯತ್, ನಾವು ಗ್ರಾಮ ಪಂಚಾಯತ್ ಮತ್ತೆ ಜಿಲ್ಲಾ ಪಂಚಾಯತ್ ನಾವು ಕ್ರಮ.
ಸೊ ಇದು ಏನಾಗುತ್ತೆ ಸರ್, ನಾವು 18-19 ಪಟ್ಟಿ ಎಲ್ಲ ಕ್ಲೋಸ್ ಆಗುತ್ತೆ ಇದು ಕೆಲಸ ಆಗುತ್ತೆ ಸರ್. ಇದೆ ಸರ್, ಒಂದು ಇಲ್ಲಿ ಕರಡಿಗೋಡ ಕಡೆ ಇದೆ ಸರ್. ನಾವು ಜಾಗ ಎಲ್ಲ ಆಗಿದೆ ಸರ್, ಟಿ ಶೆಟ್ಟಿಗಿರಿಯಲ್ಲಿ ಆಗಿದೆ ಸರ್. ಅವರು ಬೇರೆ ಜಾಗ ಅದು ಸಮೀಪದಲ್ಲಿ ಕೊಡಿ ಅಂತ ಅವರು ರಿಕ್ವೆಸ್ಟ್ ಇದೆ ಸರ್. ಅದು ಸರ್ಕಾರಕ್ಕೆ ಪ್ರಸ್ತಾವ ಕೊಡ್ತೀವಿ, ಅದು ಲ್ಯಾಂಡ್ ಬೈ ಮಾಡಲಿಕ್ಕೆ ಸರ್. ಅದರ ಜೊತೆಗೆ ಇದು ಮಡಿಕೇರಿ ಶಾಸಕರು ಅವರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಜಾಗ ಸರ್, ಅದೇನು
ಸರ್
ಬೇತಮಂಗಲ ಇದೆ, ಅದು ಕೂಡ ಜಾಗ ರೆಡಿ ಇದೆ ಸರ್. ಬಟ್ ಅವರಿಗೆ ಮೂಲಭೂತ ಸೌಲಭ್ಯ ಕೊಡ್ಬೇಕಂತ ಅದು ಫಂಡ್ ಸ್ವಲ್ಪ ಬೇಕಾಗುತ್ತೆ ಸರ್.
ಒಂದು 3 ಕೋಟಿ 3 ಕ್ರೋರ್ಸ್ಗೆ ನಾವು ಕೊಡ್ಸಿದ್ದೀವಿ ಸರ್.
ಅದು
3 ಕೋಟಿಗೆ ಕೇಳಿದ್ದೀವಿ sir, layout formation, roads and.
ಮತ್ತೆ ಜಾಗ ಇದ್ದು ಹೋಗಿ ಬಾಡಿಗೆ ಮನೇಲಿದ್ದಾರೆ. ದಯವಿಟ್ಟು ಅಂಥವ್ರಿಗೆ ಆ ಪಟ್ಟೆ ಕೊಡುವಂಥ ಕಾರ್ಯಕ್ರಮ ಏನೋ ಮಾಡ್ಬೇಕು ಅಧ್ಯಕ್ಷ. ಇಲ್ಲ ಅಂತಂದ್ರೆ ತುಂಬಾ ಜನ ಇದೆ, ತುಂಬಾ ಜನ ಇವತ್ತು ಬಹಳ ನಾವು ನೋಡಿ ನಮಗೆ ಬೇಸರ ಆಗುತ್ತೆ, ಈ ಸ್ಥಿತಿಲಿ ಇದೀವಲ್ಲ ಅಂತ ಹೇಳಿ. ದಯವಿಟ್ಟು ಅವರಿಗೆ ಏನಾದ್ರು ಸಹಕಾರ ಆಗಂಗೆ ದಯವಿಟ್ಟು ನೀವೇನಾದ್ರು ಮಾಡ್ಬೇಕು.
ಸರ್, ಗ್ರಾಮ ಪಂಚಾಯತಿ ವ್ಯಾಪ್ತಿ
ಅದಕ್ಕೋಸ್ಕರ ಒಂದಷ್ಟು ಜಮೀನುಗಳನ್ನ ತೋರದಲ್ಲಿ ಅದು ಸಿದ್ದರಾಮಯ್ಯ ಸರ್ ಅವರೇ ಬಂದು ಅದನ್ನ ಶಂಕುಸ್ಥಾಪನೆ ಕೂಡ ಮಾಡಿ ಹೋಗಿದ್ದಾರೆ. ಆದಿವಾಸಿ ಸಮುದಾಯಗಳ ಒಂದು ಸಮಸ್ಯೆ, ಆಶ್ರಯ ಮನೆಗಳದ್ದು ನಿರಾಶ್ರಿತರ ಸಮಸ್ಯೆ ಎಷ್ಟು ತೀವ್ರವಾಗಿ ಗಂಭೀರವಾಗಿದೆಯೋ ಹಾಗೆ ಇಲ್ಲಿ ಎಷ್ಟೋ ವರ್ಷಗಳಿಂದ ಇಲ್ಲಿ ಕೂಲಿ ಕೆಲಸಕ್ಕೋಸ್ಕರ, ಕಾಫಿ ತೋಟಗಳಲ್ಲಿ ಕೂಲಿ ಕೆಲಸಕ್ಕೋಸ್ಕರ ಬಂದಿರುವಂತಹ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ 2-3 ತಲೆಮಾರುಗಳಿಂದ ಇಲ್ಲೇ ನೆಲೆಸಿದ್ದಾರೆ. ಸೊ ದಯವಿಟ್ಟು ಇಂಥ ಒಂದು ಪಟ್ಟಿ ಈಗಾಗಲೇ ಗ್ರಾಮ ಪಂಚಾಯತಿಗಳಲ್ಲಿ 2016ರಲ್ಲೇ ಪಟ್ಟಿಗಳನ್ನ ತಗೊಂಡು ಇಟ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಯಾರಿಗೂ ಕೂಡ ಮನೆಗಳಾಗಿಲ್ಲ. ಆದ್ರೆ ಹೋರಾಟಗಳನ್ನ ಮಾಡ್ತಿರುವಂತಹ ಆದಿವಾಸಿ ಸಮುದಾಯಗಳಿಗೆ ಅಲ್ಲಲ್ಲಿ ಮನೆಗಳು ಸಿಗ್ತಾ ಇದೆ. ನಿಜವಾಗ್ಲೂ ಇದು ನಾವು ತುಂಬಾ ಸಂತೋಷ ಪಡ್ಬೇಕಾಗಿರುವಂತಹ ವಿಚಾರ. ಅಟ್ಲೀಸ್ಟ್ ಇವಾಗ.
ನಾವು 50ಕ್ಕಿಂತ ಜಾಸ್ತಿ ಎಕರೆವನ್ನ ಒಂದು ಪ್ಲಾನಿಂಗ್ ಮಾಡಿಕೊಂಡು 300-300 ಹೌಸಸ್ ಅದು ಎಲ್ಲ ಆಗಿದೆ. ಇದು ಸ್ಕೀಮಲ್ಲಿ ನಾವು ಮನೆಗಳು ಕೊಡ್ಬೇಕಂದ್ರೆ ಅದು ಬಹಳ ಸಿಂಪಲ್ ಇರ್ಬೋದು. ಕಂದಾಯ ಇಲಾಖೆಯಿಂದ ಪೈಸಾರಿ ಜಾಗವನ್ನ ಗ್ರಾಮ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಹೆಸರು ಮೇಲೆ.
ನೀವು ಅದನ್ನು ವೆರಿಫೈ ಮಾಡಬೇಕಲ್ಲ, ಅವ್ರ ನಿಜ ಪರಿಸ್ಥಿತಿ ಹೇಳ್ತಾರಲ್ಲ ಇರ್ತಕ್ಕಂಥದ್ದು ಅದು ನಮ್ಮ ಜವಾಬ್ದಾರಿ ಅಲ್ಲ ಅದು.
ಮಾಡಿದ್ದೀವಿ ಸರ್, ಮಾಡಿದ್ದೀವಿ. ಸಾಹೇಬ್ರ ಹತ್ರನೂ ಡಿಸ್ಕಸ್ ಮಾಡಿದ್ದೀವಿ ಸರ್. ಇಲ್ಲ, ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿದ್ದೀವಿ ಸರ್. ಅದು ಲಾಸ್ಟ್
EO ಹತ್ರ ಮಾತಾಡಿ, AC ಅವ್ರ ಹತ್ರ ಮಾತಾಡಿ, ವೆರಿಫೈ ಮಾಡಿ. ಅವೆಲ್ಲ ಅಷ್ಟು ಕಾಲದಿಂದ ಇರ್ತಕ್ಕಂಥದ್ದು. ನೀವು ಹೇಳ್ತಕ್ಕಂಥದ್ದು ಅವ್ರು ಹೇಳ್ತಕ್ಕಂಥದ್ದು ಡಿಫ್ರೆಂಟ್ ಇದೆ.
ಸರ್.
ಅವ್ರು ಫೀಲ್ಡ್ನಲ್ಲಿ ಇದ್ದಾರೆ. ನೀವು ಒಂದ್ಸಲ ವೆರಿಫೈ ಮಾಡ್ಬೇಕಂಥದ್ದೆಲ್ಲ.
ಎಸ್ ಸರ್, ಆಯ್ತು ಸರ್.
ಸರ್ಕಾರ ಇರೋದು ಯಾವ ಸಲುವಾಗಿ? ಅವ್ರ ಸಲುವಾಗಿ, ಬಡವ್ರ ಸಲುವಾಗಿ.
ಇಲ್ಲ ಸರ್, ಅದೇ ಸರ್, 3 ಎಕರೆ ಸಾಹೇಬ್ರ ಹತ್ರನೂ ಡಿಸ್ಕಸ್ ಮಾಡಿದ್ವಿ.
ಯಾರು ನಿರಾಶ್ರಿತರೋ ಅವ್ರ ಸಲುವಾಗಿ ನಾವು ಇರಬೇಕು.
Sir, district ಲೆವೆಲಲ್ಲಿ ಸರ್.